ನಂದಕಿಶೋರ್ ಸರ್, ಈಗ ವೋಟ್ ಶೇರಿಂಗ್ ಕೂಡ ನಾವು ನೋಡ್ತಾ ಇದ್ವಿ. ಆರ್ ಜೆ ಡಿ ಇದೆ ಅಲ್ವಾ, ಅದು ವೋಟ್ ಶೇರಿಂಗ್ ಜಾಸ್ತಿ ಇದೆ, ಅದಾದ್ಮೇಲೆ NDA ಬಂದಿದೆ. ಇಲ್ಲಿ ನನ್ನ ಪ್ರಶ್ನೆ ಇರೋದು, ಜನ ಸುರಾಜ್ ಪಕ್ಷ ಇದೆ ಅಲ್ವಾ Prashanth Kishr ಅವ್ರದ್ದು, ಜೊತೆಗೆ ಓ ಎಸ್ ಅವ್ರದ್ದು ಎ I M M ಏನಿದೆ ಅಲ್ವಾ, ಅದು ಈಗ ಈ ಸೋಲಿಗೆ, ಈ Mahagathbandhan ಸೋಲಿಗೆ ಇವರಿಬ್ಬರು ಕೂಡ ಪ್ರಮುಖ ಕಾರಣೀಕರ್ತರಾದ್ರ ಅಂತೇಳಿ. ಅದರ ಜೊತೆಗೆ ಈ Prashanth Kishr ಅವರು ಏನಾದರೂ ಒಳ ಒಪ್ಪಂದ, ಇಂಡೈರೆಕ್ಟ್ ಆಗಿ ಒಳ ಒಪ್ಪಂದ ತರ ಕಾಣಿಸ್ತಿದೆಯಾ ಅಂತ NDA ಜೊತೆಗೆ, ಅಂದ್ರೆ ಪ್ರಧಾನಿ ಮೋದಿ ಅವರ ಜೊತೆಗೆ, ಯಾಕಂದ್ರೆ ಎಲ್ಲಾ ಕ್ಷೇತ್ರಗಳಲ್ಲೂ ಕಣಕ್ಕಿಳಿಸಿದ್ರು ಅವರು.
ಇದಕ್ಕೆ ಮುಂಚೆ ಹೇಳ್ತಾ ಇದ್ರು, ಭಾರತೀಯ ಜನತಾ ಪಾರ್ಟಿಗೆ what is the locus standi, ಅವ್ರಿಗೆ ಯಾವ ಇದಿದೆ ಬೇಸ್ ಇದೆ ಅಂತೆಲ್ಲ ಕೇಳ್ತಾ ಇದ್ರು.
ಹೌದು.
ಭಾರತೀಯ ಜನತಾ ಪಕ್ಷಕ್ಕೆ ಈ ಬಾರಿ ಸಹ ಸಿಕ್ಕಿರ್ತಕ್ಕಂಥ ವೋಟ್ ಶೇರ್ ಇಪ್ಪತ್ತು ಪಾಯಿಂಟ್ ಎಂಟು ಪರ್ಸೆಂಟ್.
ಹೌದು.
ಜನತಾದಳ ಜೆ ಡಿ ಯುಗೆ ಸಿಕ್ಕಿರ್ತಕ್ಕಂಥದ್ದು ಹತ್ತೊಂಬತ್ತು ಪಾಯಿಂಟ್ ಎರಡು ಐದು ಪರ್ಸೆಂಟ್.
ಹೌದು.
ರಾಷ್ಟ್ರೀಯ ಜನತಾದಳಕ್ಕೆ ಇಪ್ಪತ್ತ್ ಮೂರು ಪರ್ಸೆಂಟ್, ಅದು ಅಲ್ಲಿದ್ದೇ ಪಾರ್ಟಿ ಆದರೂ ಸಹ.
ಹಾ
ಆದ್ರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸಿಕ್ಕಿರ್ತಕ್ಕಂಥದ್ದು ಎಂಟು ಪಾಯಿಂಟ್ ಏಳು ಒಂದು percent.
ಹ್ಮ್
Lok Janshakti party L J P ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ರೋಲ್, ಅವರನ್ನೇ ಎಲ್ಲ ಮರ್ತಿರೋದು ಅಂತ.
ಕರೆಕ್ಟ್.
ಆ ವ್ಯಕ್ತಿ ಸಹ ನಾಲ್ಕು ಪಾಯಿಂಟ್ ಒಂಬತ್ತು ಏಳು ಪರ್ಸೆಂಟ್ ವೋಟ್ ತಗೊಳ್ತಾರೆ.
ಹ್ಮ್
ಮುಸ್ಲಿಂ ಲೀಗ್ ನಮ್ಮ ಏನು A I M I M ಏನಿದೆ ಓ I C ಅವರದ್ದು, ಅದು ತಗೊಂಡಿರ್ತಕ್ಕಂಥದ್ದು ಹಾರ್ಡ್ಲಿ ಒಂದು ಪಾಯಿಂಟ್ ಎಂಟು ಐದು ಪರ್ಸೆಂಟ್.
ಹ್ಮ್ ಓವೈಸಿ
ಆದರೆ ಯಾವುದನ್ನ ಇವರು ಟ್ರೆಡಿಷನಲ್ ವೋಟ್ ಬ್ಯಾಂಕ್ ಅಂತ ಕಾಂಗ್ರೆಸ್ ಅಂದ್ಕೊಳ್ತಿತ್ತು, ಆ ವೋಟ್ ಬ್ಯಾಂಕಿಗೆ ಲಗ್ಗೆ ಇಟ್ಟಿದೆ.
ಹ್ಮ್ ಹ್ಮ್
ಅದು ಬಹಳ ಇಂಪಾರ್ಟೆಂಟ್ ಆದಂತ ವಿಷಯ.
ಹೌದು.
ಇವಾಗ ಎರಡನ್ನೂ ನೋಡಿದಾಗ ಈಗ ನೀವು ಹತ್ರ ಹತ್ರ ಹತ್ತು ಪರ್ಸೆಂಟ್ ಡಿಫರೆನ್ಸ್ ಇದೆ.
ಹ್ಮ್
ನಲವತ್ತಾರು ಪಾಯಿಂಟ್ ಐದು ಆರು ಪರ್ಸೆಂಟ್ NDA ಬಂದಿದೆ ಓವರ್ ಆಲ್ ಆಗಿ, ಮೂವತ್ತ ಏಳು ಪಾಯಿಂಟ್ ಒಂಬತ್ನಾಲ್ಕು ಪರ್ಸೆಂಟ್ ಬಂದಿದೆ Mahagathbandhan ಗೆ.
ಹೌದು. ಹ್ಮ್
ಸೊ ಹಾಗಾಗಿ ಇದನ್ನ ನೋಡಿದಾಗ ಇದರಲ್ಲಿ ಒಂದು ಮಟ್ಟಕ್ಕೆ Prashanth Kishr ಮೂರು ವರ್ಷಗಳ ಕಾಲ ಕೆಲಸ ಮಾಡಿ ಒಂದು ಮಟ್ಟಕ್ಕೆ ಏನೋ ಮಾಡಿದ್ರು.
ಹ್ಮ್ ಹೌದು.
ಆದ್ರೆ ಯಾರ ಸೈಡಿಗೆ ಅವರಿದ್ರು, ಅವರು ಒಳ ಒಪ್ಪಂದ ಮಾಡ್ಕೊಂಡಿದ್ರ, ಇದು ಕ್ಲಾರಿಟಿ ಏನಿಲ್ಲ. ಆ ವ್ಯಕ್ತಿ ಇದರಲ್ಲಿ ಎಲ್ಲರಿಗಿಂತ ಹೆಚ್ಚಾಗಿ ಸೋತು ಕುತ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಯಾವುದೋ ಮಟ್ಟದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್
ಅಂದ್ರೆ ಈವನ್ ಅವ್ರಿಗೆ ಎರಡು ಅಂತ ಯಾವ್ದು ಎಕ್ಸಿಟ್ ಪೋಲ್ ನಲ್ಲಿ ಹೇಳಿತ್ತು, ಆ ಎರಡು ಬಂದಿದ್ರು ಎಷ್ಟೋ ಸಂತೋಷ ಆಗ್ತಿತ್ತು, ಅಂದ್ರೆ ಅಕೌಂಟ್ ಓಪನ್ ಮಾಡ್ಲಿಕ್ಕೆ ಆಗ್ತಿತ್ತು ಅಂತ.
ಹ್ಮ್ ಹೌದು.
ಬಟ್ ಯಾರಿಗ್ ಗೊತ್ತು, ಅವರು ಸಹ ಒಬ್ಬ ಪವನ್ ಕಲ್ಯಾಣ್ ಹಾಗೆ ಮತ್ತೆ ರಿಟರ್ನ್ ಬರ್ಬೋದು, ಕಷ್ಟಪಡ್ಬೋದು, ಅವರು ಆ ಮಣ್ಣಿನ ಮಗ.
ಹ್ಮ್
ಸೊ ಹಾಗಾಗಿ ಅದೊಂದು ಸಾಧ್ಯತೆ ಇದೆ.
ಹ್ಮ್
ಆದ್ರೆ ಒಬ್ಬ ಕಿಂಗ್ ಮೇಕರ್ ಆಗಿದ್ದಂತ ಒಂದು ವ್ಯಾಲ್ಯೂ Prashanth Kishr ಅವರಿಗೆ ಒಬ್ಬ ಕಿಂಗ್ ಆಗ್ಲಿಕ್ಕೆ ಹೊರಟಾಗ ಸಿಕ್ಲಿಲ್ಲ ಅಂತಕ್ಕಂಥದ್ದು ಒಂದು ವಿಷಾದವಾದಂತ ಸಂಗತಿ.
ಕರೆಕ್ಟ್.
ಬಟ್ ಏನೇ ಹೇಳಿದ್ರು ಸಹ ಯಾರ ಟೀಮ್ ಅವರು ಯಾರನ್ನ ತಿಂದ್ರು ಅನ್ನೋದು ಇಲ್ಲಿ ಬಹಳ ಇಂಪಾರ್ಟೆಂಟ್. ಅದು ಒಂದು ಒಂದು ಸಾವಿರ ವೋಟ್ ಇರ್ಬೋದು, ಐದು ಸಾವಿರ ವೋಟ್ ಇರ್ಬೋದು ಅವ್ರಿಗೆ ಬಿದ್ದಿರ್ತಕ್ಕಂಥದ್ದು.
ಹ್ಮ್
ಒಟ್ನಲ್ಲಿ ಆ ವೋಟುಗಳು ಸಹ ಕಾಂಗ್ರೆಸ್ ಅಥವಾ ರಾಷ್ಟ್ರೀಯ ಜನತಾದಳಕ್ಕೆ ಹೊಡೆತ ಬಿದ್ದಿದೆ ಅಂತಕ್ಕಂಥದ್ದು ಸತ್ಯವಾದಂತ ಮಾತು, ಅದರಲ್ಲಿ ಎರಡು ಮಾತಿಲ್ಲ.
ನಿಜ ನಿಜ ಸರ್. ಇನ್ನೊಂದು ಅಂದ್ರೆ ಈಗ ಮುಸ್ಲಿಂ ಓಟ್ಗಳು ಕೂಡ ಕಾಂಗ್ರೆಸ್ ಕೈ ಕೊಟ್ಟಿವೆ ಅಂತ, ಯಾಕಂದ್ರೆ ಐ ಐದು ಕ್ಷೇತ್ರಗಳಲ್ಲಿ A I M I M ಗೆದ್ಬಿಟ್ಟಿದೆ sir. ಹಾಗಾಗಿ ಸಾಂಪ್ರದಾಯಿಕ ಓಟ್ಗಳನ್ನು ಕೂಡ ಕಳೆದುಕೊಳ್ಳುವಂತ ಪರಿಸ್ಥಿತಿ ಬಿಜೆ ಕಾಂಗ್ರೆಸ್ಸಿಗೆ ಬಂತ ಅಂತ.
ಖಂಡಿತ ಖಂಡಿತ. ಈಗ ಒಂದು ಅವ್ರು ಯಾವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿದಂತ ಒಂದು ಕಾಂಬಿನೇಷನ್ ಏನು ಅಂತ ಹೇಳಿದ್ರೆ, ದಲಿತರು ಮತ್ತೆ ಮುಸ್ಲಿಮರು ಜೊತೆಯಲ್ಲಿ ಸೇರ್ಕೊಂಡು ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ಸೇತರ ಪಕ್ಷಗಳಿಗೆ ವೋಟ್ ಕೊಡ್ತಾರೆ ಅಂತಕ್ಕಂಥ ಒಂದು ವಿಷಯ ಇತ್ತು.
ಹೌದು. ಹ್ಮ್
ಆದ್ರೆ ಇಲ್ಲಿ ಮುಸ್ಲಿಮರು ಕಾಂಗ್ರೆಸ್ ಜೊತೆ ಈ ಸಾರಿ ನಿಂತಿರ್ತ ನಿಂತಿದ್ದಾರೆ ಅನ್ನುವ ಇದೇ ಇಲ್ಲ ಇಲ್ಲಿ.
ಹ್ಮ್
ಅದರಿಂದ ಒಂದು ದೊಡ್ಡ ಹೊಡೆತ ಇದು ಅಂತ ಓವೈಸಿ ಅವರಿಗೆ ಇದೊಂದು ಶಾಕ್ ಆಗಿರ್ಬೋದು.
ಹ್ಮ್
ಹಾಗಾಗಿ ಅವ್ರು ನಿನ್ನೆ ನೀವು ನೋಡಿರ್ಬೋದು, ಅವರ ಪ್ರೆಸ್ ಮೀಟ್ ಇರ್ಬೋದು, ಮತ್ತೊಂದಿರ್ಬೋದು, ಆ ವ್ಯಕ್ತಿ ನೇರ ನೇರ ಹೇಳಿದ್ರು ಅಂತ, ನಾನು ಯಾರನ್ನು ಬ್ಲೇಮ್ ಮಾಡೋದಿಲ್ಲ, ನಾವು ಏನ್ ಮಾಡ್ಬೇಕು, ನಾವು ಕಷ್ಟಪಟ್ಟಿದ್ವಿ, ಅದಕ್ಕೆ ಅದಕ್ಕೆ ಉತ್ತರ ಬಂದಿದೆ, ಎಲ್ಲರೂ ಒಪ್ಕೊಳ್ಬೇಕು, ಇದು ಜನರು ಕೊಟ್ಟಿರ್ತಕ್ಕಂಥ ಒಂದು ವರ್ಡಿಕ್ಟ್, ಇದು ಒಪ್ಕೊಳ್ಬೇಕು ಅಂತ ಹೇಳಿದ್ದಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಕನ್ಸಾಲಿಡೇಷನ್ ಅಂತ ನಾನು ಹೇಳಿದ್ನಲ್ಲ, ನನ್ನ ಹತ್ರ ನೂರಾರು ವಿಡಿಯೋಗಳಿವೆ, ನನ್ನ ಸ್ಟೂಡೆಂಟ್ಸ್ ಕೆಲಸ ಮಾಡ್ತಿದ್ದಾರೆ ಗ್ರೌಂಡ್ ನಲ್ಲಿ, ಎಷ್ಟೋ ಡೈರೆಕ್ಟ್ ರಿಪೋರ್ಟ್ ಬರ್ತಿವೆ, ಅದು ಸೆಕ್ಯೂರಿಟಿ ಇರಬಹುದು, ಬೇರೆ ವಿಷಯ ಇರಬಹುದು.
ಓಕೆ. ಹ್ಮ್
After all at the end of the day Tejasvi ಒಬ್ಬ ಒಂಬ ನೈನ್ತ್ ಸ್ಟ್ಯಾಂಡರ್ಡ್ ಫೈಲ್ ಸರ್. ಯಾವ ಮುಖ ಇಟ್ಕೊಂಡು ಅವರಿಗೆ ವಿದ್ಯಾಭ್ಯಾಸದಾಗ್ಲಿ ಮತ್ತೊಂದಾಗ್ಲಿ ಮಾತಾಡ್ತಾರೆ?
ಹೌದು ಹೌದು. ಹ್ಮ್
ಇಡೀ ಫ್ಯಾಮಿಲಿ ಎಲ್ಲ ಹಗರಣಗಳ ನಂತರ ಹಗರಣಗಳು.
ಹ್ಮ್
ಇದರಿಂದ ಮುಖ ಯಾರು ಅಂತ ಇವ್ರು ಕೇಳಿದಾಗ ಮುಖ ಅಂತ ಅವ್ರಿಗೆ ಇದ್ರೂ ಸಹ at the end of the day Bharatiya Janata ಪಾರ್ಟಿಗೆ ಮುಖ ಅಂತಕ್ಕಂಥದ್ದು ಪ್ರೈಮ್ ಮಿನಿಸ್ಟ್ರೇ ಸಾಕು ಅವರಿಗೆ ಅಂತ.
ಹ್ಮ್
ಇಡೀ ಬಿಹಾರದಲ್ಲಿ ಎಲ್ಲಿ ಹೋದ್ರುವೆ ನಾವು ಮೋದಿಯವರಿಗೆ ಓಟ್ ಹಾಕ್ತಾರೆ ಅಂತ ಹೇಳ್ತಾರೆ.
ಹೌದು.
ಇನ್ನೊಬ್ಬ ಫ್ಯಾಕ್ಟರ್ ಎಷ್ಟೋ ಜನ ಮರ್ತಿದ್ದಾರೆ, ಈ ಬಾರಿಗೆ ನಮ್ಗೆ ಚಾಯ್ವಾಲ, ಮುಂದಿನ ವಾರಿಗೆ ನಮ್ಗೆ ಗಾಯಿವಾಲ ಅಂತಕ್ಕಂಥ ಒಂದು ಮಾತಿದೆ ಅಂತ.
ಹ್ಮ್
ಅಂದ್ರೆ ಯೋಗಿ ಆದಿತ್ಯನಾಥ್ ಅಂತವ್ರು ಬರ್ಬೇಕು ಅಂದ್ರೆ, ಆದ್ರೆ ಕುರ್ಮಿ ಅನ್ನುವ ಒಂದು ಜಾತಿಗೆ ಸೇರಿರ್ತಕ್ಕಂಥ ನಿತೀಶ್ ಕುಮಾರ್ ಅವರಿಗೆ ಕೂಡ ಆ ಜಾತಿ ಒಂದು ಕಾಂಪೊನೆಂಟ್ ಅಲ್ಲಿ ಜೊತೆಗೆ ನಿತೀಶ್ ಕುಮಾರ್ ಅವ್ರನ್ನ ಒಂದು ಒಳ್ಳೆಯ ವ್ಯಕ್ತಿ ಅನ್ನೋ ರೀತಿಯಲ್ಲೇ ನೋಡ್ತಿದ್ದಾರೆ.
ಹ್ಮ್ ಹ್ಮ್ ಹೌದು.
ಆತ ಯಾವ್ದಾದ್ರು ಬೇರೆ ಬೇರೆ ಪಕ್ಷಗಳನ್ನ ಸೇರ್ಕೊಂಡು ಇಪ್ಪತ್ತು ವರ್ಷಗಳ ಕಾಲ ಈಗ ಆಡಳಿತದಲ್ಲಿ ಇರಬಹುದು, ಮತ್ತೊಂದು ಇದೆಲ್ಲ ಎರಡನೇ ವಿಷಯ.
ಹ್ಮ್
ಬಟ್ ಇಷ್ಟೆಲ್ಲ ಹೇಳಿದ್ರು ಸಹ ಅವರಿಗೆ ಜನರ ಇದು ಮಾಡ್ಕೊಂಡಿದ್ದಾರೆ.
ಹ್ಮ್
ಯಾವಾಗ ಹೆಣ್ಮಕ್ಳು ಬರ್ತಿರ್ಲಿಲ್ಲ ಸ್ಕೂಲಿಗೆ, ಅವ್ರಿಗೆ ಸೈಕಲ್ ಕೊಟ್ಟಿದ್ದಾರೆ, ಹಣ ಕೊಟ್ಟಿದ್ದಾರೆ, ನೆಕ್ಸ್ಟ್ ಲೆವೆಲ್ ಎಜುಕೇಶನ್ ಪರ್ಸ್ಯೂ ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಇದೆಲ್ಲ ಓವರ್ ನೈಟ್ ಆಗ್ಲ ನಡಿಲಕ್ಕಿಲ್ಲ.
ಹ್ಮ್
ಓವರ್ ನೈಟ್ ಏನೋ ಹತ್ತು ಸಾವಿರ ಹಾಕಿದ್ರು ಅದಕ್ಕೆ ವೋಟ್ ಹಾಕಿದ್ರು ಅಂತ ನಾ ಮೊನ್ನೆ ಸಹ ಹೇಳ್ತಾ ಇದ್ದೆ ಬಹಳ ಕ್ಲಿಯರ್ ಆಗಿ, ವೋಟ್ ವೋಟ್ ಹಾಕುವವರು ಅಥವಾ ಮತದಾರರು ಅತಿ ಬುದ್ಧಿವಂತರು, ಪ್ರತಿ ಪಾರ್ಟಿಯಿಂದಾನು ಹಣ ತಗೊಳ್ತಾರೆ, ಎಲ್ಲ ಪಾರ್ಟಿಯಿಂದ ತಗೊಂಡು ತಮಗೆ ಯಾರಿಗೆ ಬೇಕೋ ಅವರಿಗೆ ವೋಟ್ ಮಾಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಇದು ಈ ಇರ್ತಕ್ಕಂಥ ಒಂದು ರಾಜಕೀಯ ಪರಿಸ್ಥಿತಿಯ ಸತ್ಯ ಇದು. ಅದನ್ನ ಪಕ್ಷಗಳು ಒಪ್ಪಬಹುದು, ಒಪ್ಪದೇ ಇರ್ಬೋದು. ಒಪ್ಪದೇ ಇದ್ರೆ ಆ ಪಕ್ಷಗಳಿಗೆ ಫ್ಯೂಚರ್ ಇಲ್ಲ, ಒಪ್ಪಿದ್ರೆ ಮುಂದುವರಿಸ್ಕೊಂಡು ಆ ತಪ್ಪನ್ನ ತಿದ್ದುಕೊಂಡು ಮತ್ತೆ ವಾಪಸ್ ಬರ್ಬೋದು ಅಂತ. ಯಾವುದೇ ಕಾರಣಕ್ಕೂ ಇವತ್ತು ಬಿಜೆಪಿ ಇದೆ, ಯಾವತ್ತಿಗೂ ಬಿಜೆಪಿ ಇರುತ್ತೆ ಅಂತ ಇಲ್ಲ. ಒಂದು ಕಾಲದಲ್ಲಿ ಕಾಂಗ್ರೆಸ್ ಕೂಡ ಹೇಗೆ ಇತ್ತು ಅಂತ, ಮುಂದೊಂದು ದಿವಸ ಬಿಜೆಪಿಯು ಆ ಪರಿಸ್ಥಿತಿಗೆ ಬರ್ಬಹುದು. ಎಲ್ಲರೂ ಅಷ್ಟೇ, ಯಾರೂ ಕೂಡ ಜನಾರ್ದನನ್ನ
ಅಲ್ಲ, ಬಟ್ ಹತ್ತು ಹತ್ತು ಸಾವಿರ ಹತ್ತು ಸಾವಿರ ಅಮೌಂಟು ಬಿಹಾರಿಗಳಿಗೆ ದೊಡ್ಡ ಮೊತ್ತ ಆಗಿತ್ತು ಸರ್, ದೊಡ್ಡ ಮೊತ್ತ ಆಗಿತ್ತು ಹತ್ತು ಸಾವಿರ. ಚುನಾವಣಾ ಆಯೋಗ ಕೂಡ ತಡೆಯುವಂತ ಪ್ರಯತ್ನವನ್ನು ಕೂಡ ಮಾಡಲಿಲ್ಲ ಚುನಾವಣೆ ಹತ್ರ ಇದ್ದಾಗ.
ಅಲ್ಲ, ಬರೀ ಹತ್ತು ಸಾವಿರದ ವಿಷಯ ಅಲ್ಲ, ನೀವು ಯೋಚನೆ ಮಾಡ್ಬೇಕು.
ಹ್ಮ್
ಅಲ್ಲ, ಖಂಡಿತ ನಾವು ಯೋಚನೆ ಮಾಡ್ಬೇಕಾಗಿರೋದು ಏನಂತಂದ್ರೆ, ಮನೆಯಲ್ಲಿ ಗ್ಯಾಸ್ ಇದೆ, ಅದು ಗೌರ್ಮೆಂಟ್ ಇಂದ ಬಂದಿದೆ ಅವರಿಗೆ, ಎಲ್ಲ ಇವೆಲ್ಲ ಜನ್ಧನ್ನಿಂದ ನೇರ ಹೋಗಿರ್ತಕ್ಕಂಥ ವಿಷಯಗಳು.
ಹ್ಮ್ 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 ಹ್ಮ್
ಮನೆಯಲ್ಲಿ ಗ್ಯಾಸ್ ಇದೆ, ಅವರಿಗೆ ಬಿಸ್ನೆಸ್ ಮಾಡ್ಬೇಕಾದಂತ ಹಣ ಇದೆ, ಚಿಕ್ಕ ಚಿಕ್ಕ ಬಿಸ್ನೆಸ್ಗಳು ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್
ಇದಲ್ಲದೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲೆಕ್ಟ್ರಿಸಿಟಿ ಇದೆ, ಫ್ರೀ ಎಲೆಕ್ಟ್ರಿಸಿಟಿ ಸಿಕ್ಕಿದೆ.
ಹ್ಮ್
ಇದು ಯಾವುದು ಒಂದು ವರ್ಷದಲ್ಲಿ ಆರು ತಿಂಗಳಲ್ಲಿ ಇನ್ನೂ ನನ್ನ ಪ್ರಕಾರ ಕಾಂಗ್ರೆಸ್ನ ತೊಂದರೆ ಏನು ಅಂತ ಹೇಳಿದ್ರೆ, ಎಲ್ಲೋ ಒಂದು ಜಾಗದಲ್ಲಿ ಇನ್ನೂ nineteen eighties nineteen seventies election ಆ ರೀತಿಯ ವೋಟರ್ಸ್ ಅನ್ಕೊಂಡಿದ್ದಾರೆ. ಎಲ್ಲರ ಕೈಯಲ್ಲಿ ಸ್ಮಾರ್ಟ್ ಫೋನ್ ಇದೆ, ಎಲ್ಲರೂ ರೀವೆರಿಫೈ ಮಾಡುವ ಶಕ್ತಿ ಇದೆ, ಹಾಗಾಗಿ ಎಲ್ಲರೂ ಅವರವರ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ ಅಂತ. ನಾವು ಹೇಗ್ ರೀಚ್ ಆಗ್ತಾ ಇದ್ದೇವೆ, ಯಾವ ರೀತಿಯಲ್ಲಿ ಅವರ ಭಾವನೆಗಳಿಗೆ ನಾವು ಹೊಂದ್ಕೊಳ್ತಾ ಇದ್ದೀವಿ, ಅವರ ಭಾಷೆಯಲ್ಲಿ ಹೇಗ್ ಮಾತಾಡ್ತಾ ಇದ್ದೀವಿ ಅಂತಕ್ಕಂಥದ್ದು ಬಹಳ ಮುಖ್ಯವಾದಂತ ವಿಷಯ. ಅದನ್ನ ಮರೆತರೆ ಖಂಡಿತವಾಗ್ಲೂ ಎಲೆಕ್ಷನ್ ಅಲ್ಲಿ ಫ್ಯೂಚರ್ ಇರ್ಲಿಕ್ಕಿಲ್ಲ ಯಾವುದೇ ಪಕ್ಷಕ್ಕಾದ್ರೂ ಸಹ.
ನಿಜ.
ಇದೆಲ್ಲ ತುಂಬಾ ಇಂಟ್ರಾಸ್ಪೆಕ್ಟ್ ಮಾಡ್ಕೊಳ್ಬೇಕಾಗಿರ್ತದ ಸಮಯ.
ಹ್ಮ್ ಹ್ಮ್
ಅವರನ್ನ ಇವರನ್ನ ಬ್ಲೇಮ್ ಮಾಡಿ ಮತದಾರರಿಗೆ ನಾವು ಇನ್ನೂ ಇದು ಮಾಡ್ದಾಗತ್ತೆ. ಇವಾಗ ನಾವು ಒಪ್ಕೊಳ್ಳಿಲ್ಲ ವರ್ಡಿಕ್ಟ್ ಅನ್ನ ಅಂತ ಹೇಳಿದಾಗ ಎಲ್ಲೋ ಒಂದ್ ಜಾಗದಲ್ಲಿ ಹ್ಯುಮಿಲಿಟಿ ಇಲ್ಲ ಅಂತ ಅನ್ಸ್ಬಿಡತ್ತೆ ಅಂತ. ಅಂದ್ರೆ ಜನಗಳು ಬೇರ್ ಮಾಡಿಲ್ಲ, ಜನಗಳೇ ಸರಿ ಇಲ್ಲ ಅಂತ ಹೇಳಿದಾಗ ಆಗ್ತದೆ ಅಂತ.
ಅಲ್ಲ, ಈಗ ಕಾಂಗ್ರೆಸ್ ಸರ್, ಕಾಂಗ್ರೆಸ್ ಅನ್ನ ನಂಬಿ ಆರ್ ಜೆ ಡಿ ಕೂಡ ಕೈ ಸುಟ್ಕೊಳ್ತಾ ಅಂತ ಹೇಳಿ, ಬೇಡಪ್ಪ ಕಾಂಗ್ರೆಸ್ ಅವಸವೇ ಬೇಡ, ನಾವು ಇರೋ ಸ್ಥಾನಗಳನ್ನು ಕೂಡ ಕಳ್ಕೊಳ್ಬೇಕಾಗತ್ತೆ, ನೆಲೆ ಕಳ್ಕೊಳ್ಬೇಕಾಗುತ್ತೆ ಅನ್ನುವಂಥ ಭಯ ಬಂದ್ಬಿಟ್ಟಿದೆ ಅಂತ.
ಖಂಡಿತ ಈಗ ನೆಕ್ಸ್ಟ್ ಎಫೆಕ್ಟ್ ಯು ಪಿ ಮೇಲೆ ಇರುತ್ತೆ ಅಂತ ಅಖಿಲೇಶ್ ಯಾದವ್ ಎರಡು ಬಾರಿ ಯೋಚನೆ ಮಾಡ್ತಾರೆ ಮುಂದುವರಿಬೇಕು ಅಂತ ಹೇಳಿದಾಗ.
ಹಾ ಹ್ಮ್
ನನಗೂ ಅದೇ ಪರಿಸ್ಥಿತಿ ಬಂದ್ರೆ, ಆರ್ ಜೆ ಡಿಯ ಪರಿಸ್ಥಿತಿ ಬಂದ್ರೆ ಅಂತ ತೇಜಸ್ವಿ ಅನ್ಕೊಂಡಿರ್ಬೋದು.
ಹೌದು.
ತಾನಾಗಿಯೇ ಎಷ್ಟು ಎಲ್ಲಾ ಕ್ಷೇತ್ರಗಳಲ್ಲಿ ಈಗ ಕಾಂಗ್ರೆಸ್ಗೆ ಕೊಟ್ಟಂತ ಅರವತ್ತು ಪ್ಲಸ್ ಕ್ಷೇತ್ರಗಳೇನಿದೆ, ಆ ಅರವತ್ತು ಪ್ಲಸ್ ಕ್ಷೇತ್ರಗಳಲ್ಲಿ ತಾನೇ ಸ್ಪರ್ಧಿಸಿದ್ರೆ ಇನ್ನೂ ಅಟ್ಲೀಸ್ಟ್ ಒಂದು ಹತ್ತಿಪ್ಪತ್ತಾದ್ರೂ ಹೆಚ್ಚಾಗ್ತಿತ್ತೇನೋ, ತನ್ನ ಮರ್ಯಾದೆ ತನಗೆ ಉಳಿತಿತ್ತೇನೋ ಅಂತ ಅನ್ಕೊಳ್ತಿರ್ಬೋದು ಖಂಡಿತವಾಗ್ಲು.
ಹ್ಮ್ ಎಸ್, ನಿಜ ನಿಜ ನಿಜ.